ಟಿ ಎಸ್ ಅಲ್ಲಿ ಫೋನ್ ಕೂಡ ಹಲೋ ಸರ್ ನಮಸ್ಕಾರ ನಾಗರಾಜ್ ಕೋಳಿ ಹಾಂ ಹೇಳಿ ಸರ್ ಸರ್ ಇದು ಶ್ರೀರಂಗಪಟ್ಟಣದ ಒಂಬತ್ತು ಗಂಟೆ ಬಸ್ ಏನೋ ಕೆಟ್ಟಾಗಿದ್ದೀರಿ ಸರ್ ಸರ್ ಗಾಡಿ ಕೆಟ್ಟಾಗಿದೆ ಹಾಂ ಅದಕ್ಕೆ ಬೇರೆ ಒಂದು ಹತ್ತು ಹತ್ತು ಗಂಟೆಗೆ ಅದು ಹತ್ತುವರೆ ಕಳ್ಸಿ ಕೊಡ್ತೀನಿ ಅಂತ ಅಂದ್ರು ಹಾಂ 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 ಹಾಗಾಗಿ ಹೋಗಿದೆ ಸರ್ ಬರಬೇಕು ಅಲ್ಲ ಯಾಕೆಂದರೆ ಈಗ ಮಕ್ಕಳು ಎಲ್ಲ ಕಾಲೇಜ್ ಹೋಗ್ತಾರೆ ಅದಕ್ಕೆ ಕೆರೆ ಶ್ರೀರಂಗಪಟ್ಟಣ ಹೌದು ಸರ್ ಹೌದು ಹಾಗಾಗಿ ಬೇರೆ ಅರೇಂಜ್ ಮಾಡೋಕ್ಕಾಗಲ್ಲ ಸರ್ ಬೇರೆ ಯಾವಾಗೇನು ಇಲ್ಲ ಸರ್ ಅರೇಂಜ್ ಮಾಡೋಕ್ಕೆ ಡಿಫೋನ್ ಇದು ಮಾಡುವುದು ಡಿಫೋನೇ ಇಲ್ಲವಲ್ಲ ಸರ್ ಹಾಂ ಹೌದು ಇಲ್ಲೇ ಬರಬೇಕಾ ಹೌದು ಸರ್ ಅಲ್ಲಿಂದ ಬರಬೇಕು ಹಾಂ ಹಾಂ ಏನಾಗಿದೆ ಸರ್ ಅದು ಅದು ಮಿಷೂನ್ ಎಲ್ಲ ಕೆಟ್ಟೋಗ್ಬಿಟ್ಟು ಮತ್ತೆ ಅವರು ಏನೋ ಬರ್ತಾರೆ ಮತ್ತೆ ಇದರಲ್ಲ ರೆಡಿ ಮಾಡ್ಕೊಂಡು ನಾವೇ ತೊಗೊಂಡು ಬರಬೇಕು ಅಂತ ಹೇಳಿದ್ರು ಹಾಂ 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 ಈಗ ಆಗಿದೆ ಸರ್ ಹಾಂ ಮತ್ತೆ ಅದು ಬಿಟ್ಟರೆ ಯಾವ್ದು ಬಿಸಿ ಇಲ್ಲ ಹಾಂ ಅದು ಬಿಟ್ಟರೆ ಎಷ್ಟು ಬೇಕು ಯಾವುದಿಲ್ಲ ಸರ್ ಈಗ ಅದೆಲ್ಲ ರೆಡಿ ಮಾಡ್ಕೊಂಡ್ ತಗೊಳ್ಳೋದಿಲ್ಲ ಹಾಂ ಅದೇ ರೆಡಿ ಮಾಡ್ಕೊಂಡು ತಗೊಂಡೋಗಿತ್ತು ಓಕೆ ಓಕೆ ಅದೇ ಬೇರೆ ಬಸ್ ಅರಲ್ಲಿ ಮಾಡುವುದರ ಸರ್ ಇಲ್ಲ ಸರ್ ಗಾಡಿಗಳಲ್ಲಿ ಇದೆ ಸರ್ ಇಲ್ಲಿ ಹಾಂ ಹಾಂ ಓಕೆ ಓಕೆ ಅದಕ್ಕೆ ನಾನು ಮಕ್ಕಳು ಫೋನ್ ಮಾಡಿದ್ರು ಹಾಂ ಹೌದು ಸರ್ ಹೌದು கண்டகர்னா எஸ் பார்த்தோணா அந்த அட்டை எல்லா சார் அல்ல பணிங்க முந்தை